ಎರಡು ಲಕ್ಷದ ಅರವತ್ತು ಸಾವಿರ ಜನ ಗಾಕ ಇರ್ತಾರೆ ಅದೇ ನಾವು ತಿಂಗಳು ತಿಂಗಳು ಹೋಗ್ತಾ ಇರ್ತದೆ ಅದು ಕೆಲವರಿಗೆ ಡಿಲೇ ಆಗಿರ್ಬೋದು ಅದು ಮಿನಿಸ್ಟ್ರಿ ಗೊತ್ತಿರಬೇಕಿದ್ಯಾ ಅದು ಗೊತ್ತಾದ ಕೂಡ ಇಮಿಡಿಯೇಟ್ ಆಗಿ ರೆಕ್ಟಿಫೈ ಮಾಡಿ ಮಾಡ್ತಾರೆ ಅದಕ್ಕೆ ಒಂದ್ಸತಿ ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು ನಾವು ಮಾರ್ಚ್ ಒಳಗಡೆ ನಾವೆಲ್ಲ ಕೊಡ್ತೀವಿ ಅಂತ ಈಗಾಗಲೇ ಚೀಫ್ ಮಿನಿಸ್ಟರ್ ಹೇಳಿದಾರೆ ಎಲ್ಲ ಎಲ್ಲರಿಗೂ ಏನೆಲ್ಲ ಗ್ಯಾರಂಟಿ ಇದರಲ್ಲಿ ಎಲ್ಲ ಕೊಡ್ತಾರೆ ಅವರು ಕೊಡದೇ ಕೊಡದಿರೋದ್ರಲ್ಲ ಒಂದು ಹತ್ತು ದಿವಸ ಹದಿನೈದು ದಿವಸ ಡಿಲೇ ಆಗ್ಬೋದು ಬೇರೆ ಬೇರೆ ಕಾರಣ ಇರ್ಬೋದು ಹಾಸಿಗೆ ಇದ್ದಷ್ಟು ಮಾತ್ರ ಕಾಲ್ ಚಾಚ್ರಿ ಸುಮ್ಮನೆ ಪುಕ್ಷಟ್ಟ ಗ್ಯಾರಂಟಿ ಆಗಿ ಕೊಟ್ಟಿರಂತೆ ಈಶ್ವರಪ್ಪ ನೋಡಿ ಈಶ್ವರಪ್ಪನವ್ರ ಕೈಲಿ ಗ್ಯಾರಂಟಿ ಕೊಡ್ಲಿಕ್ಕೆ ಪವರ್ ಇದೆ ಅವರಿಗೆ ಅವ್ರ ಅಧಿಕಾರದಲ್ಲಿ ಇದಾಗ ಕೊಟ್ಟಿದಾರ ಮೋಡಿ ಅವ್ರನ್ನ ಕೇಳ್ಬೇಕು ತುಂಬಾ ಅನೌನ್ಸ್ ಮಾಡ್ತಿದಾರಲ್ಲ ಎಲೆಕ್ಷನ್ ಗೆಲ್ಲಿಕ್ಕೆ ಅದಕ್ಕೆ ಅವ್ರನ್ನ ಕೇಳ್ಬೇಕು ಅವ್ರ ಕೇಳ್ಬೇಕು ಗ್ಯಾರಂಟಿ ಕೊಟ್ಟಿದಾರ ಸಿ ಎಂ ಎ ಗ್ಯಾರಂಟಿ ಕೂಡ ಹೋಗ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ ಅಂದ್ರೆ ಇನ್ಯಾಕೆ ಫೈನಾನ್ಸ್ ಮಿನಿಸ್ಟರ್ ಆಗ್ಬೇಕು ಅಂತ ಈಶ್ವರಪ್ಪ ಹೇಳ್ತಾರೆ ನೋಡಿ ಈಗ ಒಂದು ಹೇಳ್ತೀನಿ ಅವರು ಗ್ಯಾರಂಟಿಗಳು ಒಂದು ಈಗ ಗ್ಯಾರಂಟಿ ನಮ್ಮ ಇದರಲ್ಲಿ ಸುಮಾರು ಎರಡು ಲಕ್ಷದ ಅರವತ್ತು ಸಾವಿರ ಜನ ಗಾಖ ನಾವು ತಿಂಗಳು ತಿಂಗಳು ಹೋಗ್ತಾ ಇರ್ತದೆ ಅದು ಕೆಲವರಿಗೆ ಡಿಲೇ ಆಗಿರ್ಬೋದು ಅದು ಮಿನಿಸ್ಟ್ರಿ ಗೊತ್ತಿರ್ಬೇಕಂತಿದೆಯಾ ಅದು ಗೊತ್ತಾದ ಕೂಡ ಇಮಿಡಿಯೇಟ್ ಆಗಿ ರೆಕ್ಟಿಫೈ ಮಾಡಿ ಮಾಡ್ತಾರೆ ಅದಕ್ಕೆ ಒಂದ್ಸತಿ ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು ನಾವು ಮಾರ್ಚ್ ಒಳಗಡೆ ನಾವು ಎಲ್ಲ ಕೊಡ್ತೀವಿ ಅಂತ ಈಗಾಗಲೇ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ಎಲ್ಲ ಎಲ್ಲರಿಗೂ ಏನೆಲ್ಲ ಗ್ಯಾರಂಟಿ ಕೊಡ್ತಾರ ಎಲ್ಲ ಕೊಡ್ತಾರೆ ಅವರು ಕೊಡದಿರೋದ ಒಂದು ಹತ್ತು ದಿವಸ ಹದಿನೈದು ಡಿಲೇ ಬೇರೆ ಬೇರೆ ಕಾರಣ ಆಗ್ಬಹುದು ಈಶ್ವರಪ್ಪನವ್ರ ಗ್ಯಾರಂಟಿ ಕೊಡ್ಲಿಕ್ಕೆ ಪವರ್ ಇದೆ ಅವರಿಗೆ ಅವ್ರ ಅಧಿಕಾರದಲ್ಲಿ ಇದ್ ಕೊಟ್ಟಿದಾರೋಡಿ ಅವ್ರನ್ನ ಕೇಳ್ಬೇಕು ಮೋಡಿಯವ್ರಿಗೆ ತುಂಬಾ ಅನೌನ್ಸ್ ಮಾಡ್ತಿದಾರಲ್ಲ ಎಲೆಕ್ಷನ್ ಕರ್ಲಿಕ್ಕೆ ಹಾ ಅದಕ್ಕೆ ಅವ್ರನ್ನ ಕೇಳ್ಬೇಕು ಅವ್ರನ್ನ ಕೇಳ್ಬೇಕು ಗ್ಯಾರಂಟಿ ಕೊಟ್ಟಿದ್ದಾರೆ